ಯಾವ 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 ಅಂತ ಯಾವ ಸ್ಪೂನ್ ಸ್ಪೂನ್ ಅಂತ ಪ್ಲೇಟ್ ಆಡ್ದು ಪ್ಲೇಟ್ ಇದು.
ಹಲೋ, ಹಾಯ್, ನಮಸ್ಕಾರ, welcome to the channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನನ್ನ ಗಂಡನ ಬರ್ತಡೇ, ಅದನ್ನು ಸೆಲೆಬ್ರೇಟ್ ಮಾಡೋಣ ಅಂತ. ಸರ್ಪ್ರೈಸ್ ಎಲ್ಲ ಕೊಡೋದಿಲ್ಲ, ಕೇಕ್ ಕಟ್ ಮಾಡೋದು ಹೇಳಿಬಿಟ್ಟೆ ಕೇಕ್ ಕಟ್ ಮಾಡೋದು. ಮುಂಚೆ ಎಲ್ಲ ಸರ್ಪ್ರೈಸ್ ಕೊಡ್ತಾ ಇದ್ವಿ, ಅಂದರೆ ಸ್ಟಾರ್ಟಿಂಗ್ ಮದುವೆ ಆದಷ್ಟು ಹೊಸದ್ರಲ್ಲೆಲ್ಲ ಸರ್ಪ್ರೈಸ್ ಇತ್ತು. ಅದಾದಮೇಲೆ ಅದೊಂದು ಏನು ಕ್ಲೂ ಇದ್ದೇ ಇರುತ್ತೆ, ಕೇಕ್ ಒಂದು ಕಟ್ ಮಾಡ್ತಾರೆ ಅನ್ನೋದೊಂದು ಕನ್ಫರ್ಮ್ ಇರುತ್ತೆ ನಮ್ಮಿಬ್ಬರಿಗೂ. ನಾನು ಹಾಗೆ ಮಾಡ್ತೀನಿ, ಅವರು ಹಾಗೆ ಮಾಡ್ತಾರೆ. ಮತ್ತು ಕೊಡುವಂಥ ಗಿಫ್ಟ್ಗಳು ಮಾತ್ರ ಸ್ವಲ್ಪ ಸರ್ಪ್ರೈಸ್ ಇರುತ್ತೆ. ಬಟ್ ನನ್ನ ಸರ್ಪ್ರೈಸ್, ನನ್ನ ನಾನು ಕೊಡುವಂಥ ಗಿಫ್ಟ್ ಕೂಡ ಅವರಿಗೆ ಇವಾಗ ಸರ್ಪ್ರೈಸ್ ಇರಲಿಕ್ಕಿಲ್ಲ, ಯಾಕಂದರೆ ನಾನು ಅದೇ ಕೊಡ್ತೀನಿ ವರ್ಷ ವರ್ಷ. ಹಾಗಾಗಿ ಸೊ ಇವಾಗ ಕೇಕ್ ಕಟ್ ಮಾಡೋಣ ಅಂತ ಇವನಿಗೋಸ್ಕರ ವೇಟ್ ಮಾಡಿದ್ದು. ಇವಾಗ ಟೈಮ್ ನಾಲ್ಕು ಗಂಟೆ. ಮುಂಚೆ ಎಲ್ಲ ಅಂದರೆ ಮದುವೆ ಆದ ಸ್ಟಾರ್ಟಿಂಗ್ ಎಲ್ಲ ಹನ್ನೆರಡು ಗಂಟೆ, ಒಂದು ಮೂರ್ನಾಲ್ಕು ವರ್ಷ ಮಾಡಿದ್ದೀವಿ ಅಂದ್ಕೋತೀವಿ, ಹನ್ನೆರಡು ಗಂಟೆಗೇ ಕೇಕ್ ಕಟ್ ಮಾಡೋದು ಆ ಥರದ್ದೆಲ್ಲ. ಇವಾಗ ಒಂದು ಎರಡು ಮೂರು ವರ್ಷದಿಂದ ಆ ರೀತಿ ಮಾಡ್ತಾ ಇಲ್ಲ, ಬೆಳಿಗ್ಗೆನೇ ಕೇಕ್ ಕಟ್ ಮಾಡೋದೆಲ್ಲ. ಇವತ್ತು ಇವನಿಗೆ ಸ್ಕೂಲ್ ಇತ್ತು, ಇಷ್ಟು ದಿವಸ ರಜಾ ಇತ್ತು ದೀಪಾವಳಿದು. ಅಲ್ಲಿಂದ ಹೋಗಿ ಬಂದ ಮೇಲೆ ಕಟ್ ಮಾಡೋಣ ಕೇಕ್ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗ ನಾಲ್ಕು ಗಂಟೆ ಆಗಿದೆ, ಕೇಕ್ ಕಟ್ ಮಾಡೋಣ ಅಂತ. ಹಸ್ಬೆಂಡ್ ಇವತ್ತು ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ. ನಾನು ಕೇಕ್ ಕಟ್ ಮಾಡ್ತೀನಿ ಅಂತ ಗೊತ್ತಿದೆ, ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ. ಸುಮ್ಮನೆ ಹೇಳಿದ್ದು, ಎಲ್ಲೋದ್ರು ಒಳಗಡೆ ಇದ್ದಾರೆ. ಬರ್ತ್ಡೇ ಪೇರೆಂಟ್ಸ್ ಆದಮೇಲೆ, ಮಕ್ಕಳು ಸ್ವಲ್ಪ ದೊಡ್ಡವರಾದ್ಮೇಲೆ ಬರ್ತ್ಡೇ ನಮ್ಮದು ಹೆಸರಿಗೆ ಮಾತ್ರ. ಕೇಕ್ ಬಂದು ಅದು ಟೇಬಲ್ ಮೇಲೆ ಕೂತ ಮೇಲೆ ಈ ಬರ್ತ್ಡೇ ಎಲ್ಲ ಅವ್ರದ್ದೇ, ಅವರೇ ಕಟ್ ಮಾಡೋದು. ನಾವು ಒಂದು ಸ್ವಲ್ಪ ತುಂಡು ತಿಂದರೆ ಆಯಿತು, ಮತ್ತು ಅದು ಕೂಡ ಸಿಗೋದಿಲ್ಲ ನಮಗೆ. ಇಲ್ಲಿ ನೋಡಿ, ಟೇಬಲ್ ರೆಡಿ ಇದೆ, ಕೇಕಿಗೆ ಇಬ್ಬರು ರೆಡಿ ಇದ್ದಾರೆ, ಕೇಕ್ ಕಟ್ ಮಾಡೋ ಜನ ರೆಡಿ ಇಲ್ಲ. ಇಲ್ಲಿ ನೋಡಿ, ಕೇಕಿಗೆ ವೆಯ್ಟ್ ಮಾಡೋದು. ಬಂಗಾರಿ ಪನೆ, ಹ್ಯಾಪಿ ಬರ್ತ್ಡೇ ಟು you ಪನೆ ಪನೆ ಈರ್ ಪನ್ನೆಮ್ಮ.
Happy birthday to you.
ಏರಿಗೆ Happy ಬ ಕೂತುಕೊಂಡಂಥ ಕಾರಣ ಏನು?
Papa.
ಕಾರಣ ಕೇಕ್ ಕಟಿಂಗ್.
ಕೇಕ್ ಕಟ್ಟಿಂಗ್ ಉಂಟಂತ ಯಾರು ಹೇಳಿದು?
ಅಹಾನ್ ಶೆಟ್ಟಿ. ಅಹಾನ್ ಶೆಟ್ಟಿ ಹೇಳಿದ್ರು.
ಅಹಾನ್, ನಿನ್ನ ಲೆಕ್ಕದಲ್ಲಿರುವಂಥ ಕೇಕ್ನ ತಗೊಂಡು ಬಾ.
ನಾನು ಓಪನ್ ಅಂತ.
ಉಂಟು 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 ಅಹಾನ್.
ವಾ.
ಹ್ಯಾಪಿ ಬರ್ತ್ಡೇ. ವೆಯ್ಟ್ ವೆಯ್ಟ್, ನನ್ನ ತಿರ್ತು ಬಡಕ್ಕ ಬಡ ಚೊಕ್
ವಾವ್ ವಾವ್ ಬಣ್ಣ ಮಳೆ ಬಂತಿದ್ದೆ ವಾವ್ ಒಂದು.
ನೋಡಿ. ಏನ ಬಂಗಾರಿ ಇಂದು?
ವಾ ವಾವ್ ಬಣ್ಣ ವಾವ್ ಬಣ್ಣ ವಾವ್.
ಅವಳು ಫುಲ್ ಶಾಕಲ್ಲಿದ್ದಾಳೆ ಅವಳಿಗೆ.
ಆಳೆ ಕೇಕೆ ಗೊತ್ತಿದೆ
ಹಾಂ, ಗೊತ್ತೇ ಗೊತ್ತಪ್ಪು ಮರತು ಪೋತು ನದಿ ಪಿತ್ತೆ.
ಹಣ್ಣು.
ಚಾಕ್ಲೇಟ್ ಕೇಕು, ನಾನು ಚಾಕ್ಲೇಟ್ ಬಿಟ್ಟು ಬೇರೆ ಫ್ಲೇವರ್ ಇಷ್ಟಪಡೋದಿಲ್ಲ, ಹಾಗಾಗಿ ನನಗೇನು ಇಷ್ಟನೋ ಫ್ಲೇವರ್ ಅದನ್ನೇ ತರ್ತೀನಿ.
ಹಣ್ಣು ಚೆನ್ನಾಗಿದೆ
ಚೆನ್ನಾಗಿದೆಯಾ? ಹಾಂ,
ಇಷ್ಟು ಕೊಡಲೆ.
ಚೆನ್ನಾಗಿದೆ.
ಓಕೆ.
ನಾನು ಗೊತ್ತು ನಿನಗೆ. Happy birthday to you, happy birthday
Happy birthday to you. Happy birthday
ಅಂಡ ಕಟ್ ಅಂತ
to you, happy birthday,
happy birthday, happy birthday, happy birthday to you.
happy birthday.
ಅಂಡ
Happy birthday, Papa. Happy birthday to you.
ಹಾಂ, Happy birthday Celebrate ಅಂತ ಕಾಣ್ಪೇರು.
Happy birthday.
ಅಮ್ಮ ಕೊಡ್ತಾರಪ್ಪ.
Happy birthday.
Thank you.
Thank you.
ನಿಕ್ಕಿಜ್ಜಿ ನಿಕ್ಕಿಜ್ಜಿ ಮಹಿನಾ.
ಹಣ್ಣು ಕೊರಪ, ಹಣ್ಣು ಕೊರಪ.
ಪಪ್ಪಕ್ಕರು ಮೈನಗು
ಹ್ಮ್ ಮೈನು.
ಮೈನಿತ್ತೆ ಗೊತ್ತಾಗ್ಬಿಡು. ಓ, ಉಂದೇ ನಮಗೆ ಲೀತ್ ಪಡ್ತು ತಿಂದನೆ. ಓ ಮೈ ಗಾಡ್.
Gift
wow
ಓ ದೇವೇರೆ, ನಕಲ್ ಎಕ್ಕಡು ಬುಕ್ಕ ಮೂಲ ಇರ್ತನತ.
ಕೊಡಲೆ. ಅಮ್ಮ ಗಿಫ್ಟ್ ಕೊಡಲೆ.
ವಾವ್.
ಹ್ಯಾಪಿ ಬರ್ತ್ಡೇ ಬನ ಉಂಟು.
ಹೌದಾ?
ಹ್ಯಾಪಿ ಬರ್ತ್ಡೇ ಬನ. ಪಪ್ಪ ಕೊರ್ಲಿ, ಪಪ್ಪ ಗಾಲಿನ ಕೈಟ್ ಒಂಚೂರು ಕೊರ್ಲೆ.
ಉಂಟ ಉಂಟು ಗಡಿಬಿಡಿ ಅಂತ.
ಅಲ್ಲ, ಕೈಟ್ ಒಂಚೂರು ಕೊರ್ಲಿ. ಲೇ. ಹ. ಪಪ್ಪ ಕೊರ್, ಪಪ್ಪ.
Thank you.
ಆಲೆ ಫುಲ್ ಚೆನ್ನಾಗಿ ಎಡೈತನಾ?
ಬೋಡ ಪೂರ ಇಂದ.
ತಂದ್ಕೊಡು. ಆ
ಆಕೆ ನೀನ ಹಾಲು.
ಇಂದ.
ಎಡೆ ಉಂಡಾ ಕೇಕ್?
ನಿಂತಿಂತೆ
ಹಾ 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 ಚೂರು ದೂರ ದುಂಬು ದುಂಬು ಬತ್ತಲ್ಲಿ.
ಮಾಡಿ. ಅಬ್ಬೋ, ಆಂಡ ಆಂಡ ಕೊಟ್ಪ ಕೊಟ್ಪೆ ವೇಟ್ ಕಟ್ ಮಾಡಿ ಕೊಟ್ಪೆ.
ಕಟ್ಟ ಕಟ್ಟ ಕಟ್ಟ.
ಯಾವ ಯಾವ ಯಾವ
ಹ್ಯಾಪಿ ಬರ್ತ್ಡೇ ಪನ.
ಯಾವ ಯಾವ ಮಾಡ್ಯ ಯಾವ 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 ಅಂತ ಯಾವ ಸ್ಪೂನ್ ಸ್ಪೂನ್ ಅಂತ ಪ್ಲೇಟ್ ಆಡ್ದು ಪ್ಲೇಟ್ ಇದು.
ಪ್ಲೇಟ್ ಇಟ್ಕೊರ್ಪೆ ಬೇತೆ. ಹಾ, ಪ್ಲೇಟ್ ಬತ್ತ ರೂಪನದಲ್ಲ ಯಪ್ಪ.
ಆ ಪ್ಲೇಟ್ ಹಂಗಿಪ್ಪುನ ಅಂಡಿಯ ಒಪ್ಪ ಪ್ಲೇಟ್ ಅಲ್ಲ, ಪ್ಲೇಟ್ ಪ್ಲೇಟ್.
ಹಾಂ.
ಕಾಡು.
Greeting card.
ಅಂಡಲ್ ಟೈಟಲ್ ಇಡುತ್ತೆ.
ತುಗ.
Happy birthday, happy birthday.
Papa,
ಬಾಕಿ ಓದಳತ್ತೆ ಪಪ್ಪ.
ಹ್ಞೂ.
okay.
you help me, Dad.
Hmm
You give school fees. Thank you.
ಏನು?
School fees.
ಅಯ್ಯೋ ದೇವರಿಗೆ, ಮಾನ ಮರ್ಯಾದೆ ಕಳೆ ಉಂಟು.
ಆಯ್ತಾಗೆ.
ಸ್ಕೂಲ್ ಫೀಸ್, ಸ್ಕೂಲ್ ಫೀಸ್ thank you ಅಂತ.
ಅದೇ ಮಂಡೆಡ್ ಬೈದನ ಅಂಚಪುರ ಬರೇ ಓಡೋನು ಆನವೇ ವರ್ಡ್ ಆತೇನಾ?
ಹ್ಞೂ, ಗುಡ್ ಗುಡ್. ಹ್ಞೂ, ದಾದಮ್ಮ.
ಅಹಾನಿದು ಏನು ಗ್ರೀಟಿಂಗ್ ಕಾರ್ಡ್ ಅಂತೆ. ಈ ಅವನು ಬರ್ದಿರೋ you help me to pay school fees, thank you papa.
Thank you papa, thank you papa. Oh, thank you.
ನನ್ನ ಇದು ನನ್ನ ಕಡೆಯಿಂದ ನನ್ನ ಗಂಡನಿಗೆ ಬರ್ತ್ಡೇ ಗಿಫ್ಟ್. ಮಾಡ್ತಿದ್ದನ್ನೆಲ್ಲ ತೋರ್ಸೋದಕ್ಕಾಗೋದಿಲ್ಲ, ತುಂಬ ಗ್ರ್ಯಾಂಡ್ ಎಲ್ಲ ಇಲ್ಲ, ತುಂಬ ಸಿಂಪಲ್ ಆಗಿರೋದು. ನನಗೆ ಏನೇನೋ ಅವ್ರಿಗೆ ಬೇಕು ಅಂತ ಅನಿಸುತ್ತೆ ಅದನ್ನೆಲ್ಲ ಈ ಸಲದ ಮಿಂತ್ರ ಸೇಲಲ್ಲಿ ತರಿಸಿ. Hello, welcome back. ನಿನ್ನೆ ಹಸ್ಬೆಂಡ್ ಬರ್ತ್ಡೇ ಆದಮೇಲೆ ಇವತ್ತು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಮೇಲೆ ಇವತ್ತು ಏನು ವಿಷಯ ಅಂದರೆ, ನಾನು ಟೈಲರ್ ಹತ್ರ ಹೋಗಿದ್ದೆ, ಎರಡು ಬ್ಲೌಸ್ನ ಸ್ಟಿಚ್ ಮಾಡಿಸಿದೆ ಆಯಿತಾ. ಸದ್ಯದಲ್ಲಿ ನನಗೊಂದು ಮದುವೆಗೆ ಹೋಗೋದಕ್ಕಿತ್ತೆ, ಒಂದು ಫ್ರೆಂಡಿನ ಮದುವೆಗೆ ಹೋಗೋದಕ್ಕಿದೆ. ಹಾಗಾಗಿ ಅರ್ಜೆಂಟಲ್ಲಿ ಒಂದು ಬ್ಲೌಸ್ನ ಸ್ಟಿಚ್ ಮಾಡಿಸಿದೆ, ಒಂದು ಪ್ಯಾಟರ್ನ್ ಬ್ಲೌಸ್ ಆಯಿತಾ. ಸೊ ಅವಳು ಕ್ಲೋಸ್ ಫ್ರೆಂಡು, ನನ್ನ ಮದುವೆಗೆಲ್ಲ ಬಂದಿದ್ದಾಳೆ, ಹಾಗಾಗಿ ಹೋಗೋಣ ಅಂತ ಡಿಸೈಡ್ ಮಾಡಿದೆ. ಆಮೇಲೆ ಸಾರಿ ಕೂಡ ಅಷ್ಟೇ, ನನ್ನ ನನ್ನ ಗ್ರ್ಯಾಂಡ್ ಸಾರಿಗಳೆಲ್ಲ ನಾನು ಊರಲ್ಲೇ ಬಿಟ್ಟು ಬರ್ತೀನಿ, ಇಲ್ಲಿ ಏನೂ ನಂಗೆ ಫಂಕ್ಷನ್ ಸಿಗೋದಿಲ್ಲ ಅಂತ. ಆ್ಯಂಡ್ ಜುವೆಲ್ಸು ಎಲ್ಲನೂ ಕೂಡ. ಹಾಗಾಗಿ ಇನ್ನು ಲಾಸ್ಟ್ ಮೂಮೆಂಟಲ್ಲಿ ಏನು ಮಾಡೋದು, ನನ್ನದೇ ಒಂದು ಕಲೆಕ್ಷನಿಂದ ಒಂದು ಸ್ಯಾರಿನ ತಗೊಂಡು ಸ್ಟಿಚ್ ಮಾಡೋದಕ್ಕೆ ಅಂತ ಹೋದೆ. ಅದು ಬೇರೆ ಒಂದು ವಾರ ಟೈಮ್ ಇದೆ ಅಂತ ಅಂದಾಗ, ಅಂದರೆ ಲಾಸ್ಟ್ ಸ್ಯಾಟರ್ಡೆ ಹೋಗಿರೋದು. ಅವರ ಟೈಲರ್ನವ್ರು ಯಾರೂ ಕೂಡ ಹೊಲಿಯೋದಿಲ್ಲ ಹೊಲಿಯೋದಿಲ್ಲ ಅಂತ ಅಂದರು. ನಾನು ರೆಗ್ಯುಲರಾಗಿ ಒಂದು ಟೈಲರ್ ಹತ್ರ ಹೋಗ್ತೀನಿ, ಇಲ್ಲಿ ಕಾಸ್ಟ್ಲಿ ಇದೆ ಇಲ್ಲಿ ಬ್ಯಾಂಗ್ಳೂರಲ್ಲಿ. ಅವರಂತೂ ತಗೊಂಡೇ ಇಲ್ಲ ನನ್ನ ಬ್ಲೌಸ್ನ. ಆಮೇಲೆ ಇದು ಬೇರೆಯವ್ರ ಹತ್ರ ಒಬ್ಬರ ಹತ್ರ ಹೋದೆ, ನನಗೆ ಹೊಲ್ಕೊಡಿ ಅಂತ. ಅವರು ಬಂದು ಜೆಂಟ್ಸ್ ಆಯಿತಾ, ಅವ್ರು ಹೊಲ್ಕೊಡಿ ಅಂತ ಹೇಳಿದೆ. ಅವರು ಹೊಲ್ದೇನು ಕೊಟ್ಟರು, ಬಟ್ ಪ್ಯಾಟರ್ನ್ ಬ್ಲೌಸ್ ನಾನು ಹೇಳಿದ್ದು ನಂಗೆ ತುಂಬ ಸಿಂಪಲಾಗಿ, ನಂಗೆ ಗೊತ್ತಿತ್ತು ವರ್ಕ್ ಬ್ಲೌಸ್ನೆಲ್ಲ ಅಷ್ಟು ಪಕ್ಕ ಅವರು ಮಾಡಿಕೊಡಲ್ಲ, ಇವಾಗ ದೀಪಾವಳಿ ಇದೆಲ್ಲ ಇರುತ್ತಲ್ಲ, ಹಾಗಾಗಿ ಮಾಡಿಕೊಡಲ್ಲ ಅಂತ. ಹಾಗಾಗಿ ಪ್ಯಾಟರ್ನ್ ಹೇಳಿದೆ. ಪ್ಯಾಟರ್ನ್ ಬ್ಲೌಸು ಹೊಲ್ಕೊಂಡಿದ್ದೀನಿ, ತೋರಿಸ್ತೀನಿ ನಿಮಗೆ. ಹೀಗೆ ತುಂಬ ಈ ಥರ ಎದುರುಗಡೆ ನೋಡಿ, ಇದು ಒಂದು ಇದೆ ಅಲ್ವಾ ಇವಾಗ ಒಂದು ಸ್ವಲ್ಪ ಟ್ರೆಂಡಿಯಾಗಿ. ಆಮೇಲೆ ಬ್ಯಾಕ್ ಬಂದು ಈ ರೀತಿ. ಆ್ಯಂಡ್ ನಾನು ಹೇಗೆ ಹೇಳಿದೆ ಅಂದರೆ, ಇದು ಸಪ್ರೇಟ್ ಸಪ್ರೇಟ್ ಹೇಳಿದೆ, ಇದು ಸಪ್ರೇಟ್ ಆಗಿರುತ್ತೆ, ಆಮೇಲೆ ಇದನ್ನು ಸಿಕ್ಕಿಸ್ಬೇಕು ಅಂತ. ಹಾಗೆಯೇ ಇಲ್ಲಿ ಒಳಗಡೆಯಿಂದ ಸ್ಟಿಚ್ ಮಾಡಿದ್ದಾರೆ, ಬಟ್ ಹೀಗೆ ಇದು ಮೇಲ್ಗಡೆ ನೆಕ್ ಹಾ ಬಂದು ಎಲ್ಲ ಸ್ಟಿಚ್ ಮಾಡಿದ್ದಾರೆ. ಸ್ಟಿಚ್ ಮಾಡಿದ್ದಾರೆ ಪ್ಯಾಟರ್ನ್ ಆಗಿ, ಪ್ರಿನ್ಸಸ್ ಕಟ್ಟು ಮಾಡಿ ಎಲ್ಲ ಮಾಡಿದ್ದಾರೆ. ಚೆನ್ನಾಗಿದೆ. ಸ್ವಲ್ಪ ಪಫ್ ಎಲ್ಲ ಕೊಡೋದಕ್ಕೆ ಹೇಳಿದ್ದೆ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಫಸ್ಟ್ ಟೈಮ್ ಈ ಒಂದು ಟೈಲರ್ ಹತ್ರ ಕೊಟ್ಟಿದ್ದು ನಾನು ಮಾತ್ರ. ಲಾಸ್ಟ್ ಟೈಮ್ ನಾನು ಒಂದು ಬ್ಲೌಸ್ನ ಹೊಲಿಸಿದ್ದೆ ನನ್ನ ಒಂದು ರೆಗ್ಯುಲರ್ ಟೈಲರ್ ಹತ್ರ. ಅವ್ರು ತುಂಬ ಚೆನ್ನಾಗಿ ಹೊಲಿತಾರೆ, ನಮ್ಮ ಏರಿಯಾದಲ್ಲಿ ತುಂಬ ಸೂಪರಾಗಿ ಹೊಲಿಯೋದು, ತುಂಬ ಬ್ಯುಸಿ ಕೂಡ ಇರ್ತಾರೆ. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಹೋದರೆ ತಗೊಳ್ಳೋದೇ ಇಲ್ಲ. ಅವರು ಒಂದು ಏಯ್ಟ್ ಹಂಡ್ರೆಡ್ ಒಳಗಡೆನೇ ಹೊಲ್ಕೊಡ್ತಾರೆ. ಒಂದು ಸ್ವಲ್ಪ ಡಿಸೈನ್ ಎಲ್ಲ ನೆಕ್ ಎಲ್ಲ ಹೇಳಿದ್ರೆ ಏಯ್ಟ್ ಹಂಡ್ರೆಡ್ ತನಕ ಬರುತ್ತೆ ಸಿಂಪಲ್ ಬ್ಲೌಸು. ಇವ್ರ ಹತ್ರ ನಾನು ತಗೊಂಡು ಹೋಗಿದ್ದೆ. ನನಗೆ ಈ ಒಂದು ಬ್ಲೌಸಿಗೆ ಇವರು ಎಷ್ಟು ತಗೊಂಡಿರ್ಬೋದು, ನಿಮ್ಮೂರಲ್ಲೆಲ್ಲ ಹೇಗಿದೆ ಗೊತ್ತಿಲ್ಲ. ನನಗೆ ಈ ಒಂದು ಬ್ಲೌಸ್ಗೆ ಅವರು ನೈನ್ ಏಯ್ಟಿ ರುಪೀಸ್ ತಗೊಂಡ್ರು.
ನನಗೆ ಅನ್ನಿಸಿದ್ದು ಏನು ವಿಷಯ ಅಂದರೆ, ಇವಾಗ ನಾನು ನನ್ನ ಪ್ಯಾಟರ್ನ್ ಅಥವಾ ಇದನ್ನು ತೋರ್ಸೋದಕ್ಕೆ ಹೇಳೋದಕ್ಕೆ ಅಂತಲ್ಲ, ನಾನು ಹೇಳೋದು ಇವಾಗ ಒಂದು ಪಿ ಯು ಆದಮೇಲೆ ಎಲ್ಲರೂ ಅದು ಕಲಿಬೇಕು, ಇದು ಕಲಿಬೇಕು, ಅದರಲ್ಲಿ ನಾವು ದುಡ್ಡು ಮಾಡೋಣ, ಆ ಕೋರ್ಸ್ ಮಾಡೋಣ, ಈ ಕೋರ್ಸ್ ಮಾಡೋಣ ಅಂತ ಇದ್ದಿದ್ದೆಲ್ಲ ತಲೆ ಕೆಡಿಸ್ಕೋತೀವಿ. ಅದೇ ಓಕೆ, ಒಂದು ಕರಿಯರಿಗೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಮಾಡ್ಕೋತೀವಿ. ಅದೇ ಒಂದು ಮಗು ಆದಮೇಲೆ ತುಂಬ ಜನಕ್ಕೆ ಫ್ಯಾಮಿಲಿ ಸಪೋರ್ಟ್ ಇರುತ್ತೆ, ವರ್ಕಿಗೆ ಹೋಗೋದಕ್ಕೆಲ್ಲ ಈಸಿ ಇರುತ್ತೆ. ಬಟ್ ನನ್ನಂಥವಳಿಗೆಲ್ಲ ತುಂಬ ಕಷ್ಟ ಆಯಿತು, ತುಂಬ ನನ್ನ ಕರಿಯರೇ ಹೋಯಿತು. ನಾನು ನನ್ನ ಮಗ ಆದಮೇಲೆ ನಾನು ಬಿಟ್ಟೆ ಬಿಟ್ಟೆ, ಏನು ಮಾಡ್ತಾಯಿದ್ದೀನಿ ಮನೆಯಲ್ಲಿ ಗೊತ್ತಿಲ್ಲ, ಹಸ್ಬೆಂಡ್ ದುಡ್ಡು ಕೊಡ್ತಾರೆ, ಅವ್ರ ಹತ್ರ ದುಡ್ಡು ಕೇಳಿಕೊಂಡು ಹಾಗೆಲ್ಲ ಇದೆ ಇದ್ದೀನಿ, ಹಾಗೆಲ್ಲ ಇದ್ದೀನಿ. ನನಗೆ ಅನಿಸಿದ್ದು ನಾನು ಪಿ ಯು ಆದಮೇಲೆ ಒಂದು ಟೈಲರಿಂಗ್ ಕಲಿತಾ ಇದ್ದರೆ ಇವತ್ತು ನಾನೊಂದು ಸ್ವಲ್ಪ ನನ್ನ ಹತ್ರ ದುಡ್ಡು ಇದ್ದಿರ್ಬೋದು ಅಂತ. ಅದು ಬೇರೆ, ನನಗೆ ಎಷ್ಟೊಂದು ಒಳ್ಳೆ ಚಾನ್ಸ್ ಇತ್ತು ಅಂದರೆ, ನಮ್ಮಮ್ಮ ಟೈಲರ್ ಆಯಿತಾ, ಅಮ್ಮನೇ ಮನೆಯಲ್ಲಿ ಸ್ಟಿಚ್ ಮಾಡ್ತಾರೆ, ನಮ್ಮಮ್ಮನೇ ಟೈಲರು, ಆದರೂ ಕಲ್ತಿಲ್ಲ. ಇದಕ್ಕಿಂತ ಒಂದು ದೊಡ್ಡ ದಡ್ಡತನ ಇದೆಯಾ ಅಂತ ಅನಿಸ್ಬಿಡುತ್ತೆ ನನಗೆ ಒಂದೊಂದು ಸಲ. ಇವಾಗ ಹೋಗಿ ಕಲಿಯೋಣ ಅಂತ ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲಿ ಇದಕ್ಕೆಲ್ಲ ಎಷ್ಟು ಫೀಸ್ ಮಾ ಇದು ಹೇಳ್ತಾರೆ ಅಂದರೆ ಬ್ಯಾಂಗ್ಳೂರಲ್ಲಿ ತುಂಬ ಕಾಸ್ಟ್ಲಿ ಇದೆ. ಇವಾಗ ಹೋಗಿ ಕಲಿಯೋಣ ಅಂದರೆ ನನಗೆ ಅದಕ್ಕಾದ ಟೈಮೂ ಇಲ್ಲ, ಇಮ್ಮ ಎಲ್ಲದಕ್ಕೂ ಆಗಬೇಕಲ್ಲ, ಮಕ್ಕಳನ್ನ ಎಲ್ಲಿ ಬಿಡೋದು, ಇದೆಲ್ಲ ಇದೆ ನನ್ನ ತಲೆಯಲ್ಲಿ. ಹೇಳ್ತೀವಿ ಟೈಲರಿಂಗ್ ಅಂತ, ಅವ್ರು ಮಾಡೋಷ್ಟು ದುಡ್ಡನ್ನ ಇವಾಗ ಬೇರೆ ಯಾರೂ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಅಷ್ಟು ಹೇಳ್ತಾರೆ. ಲಾಸ್ಟ್ ಇಯರ್ಗಿಂತ ಈ ಇಯರ್ಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಜಾಸ್ತಿ ಆಗಿಬಿಟ್ಟಿದೆ. ಅದು ಒಂದು ಸ್ವಲ್ಪ ನೀವು ಪ್ಯಾಟರ್ನ್ ಹೇಳೋದು ಕೂಡಲೇ ಐವತ್ತು ರೂಪಾಯಿ ಥರ ಜಾಸ್ತಿ ಆಗೋಗುತ್ತೆ. ಅದು ಬೇರೆ ಹೇಳಿದ ಟೈಮಲ್ಲಿ ಕೊಡ್ತಾರೆ, ಅದು ಇಲ್ಲ. ಸೊ ಅವರು ಕೂಡ ಆ ಒಂದು ಕೆಲಸನೂ ಕೂಡ ಇವಾಗ ಹೆಂಗಂದರೆ ಗೋಲ್ಡ್ ರೇಟ್ ಥರನೇ ಹೈಯಲ್ಲಿ ಪೀಕಲ್ಲಿ ಹೋಗಿ ನಿಂತಿದೆ. ಡಿಸೈನರ್ ಬ್ಲೌಸ್ ಬಗ್ಗೆ ಎಲ್ಲ ಹೇಳ್ತಾ ಇರೋದು ನಾನು. ಸೊ ಚೆನ್ನಾಗಿದೆ, ಅದನ್ನು ಕಲಿತು ಒಂದು ನಮ್ಮ ಮನೆಯಲ್ಲಿ ನಾವೇ ಒಂದು ಬಿಸ್ನೆಸ್ ಮಾಡ್ಕೋಬೋದು ಅಂತ ನಂಗೆ ಅನ್ಸೋದು. ಸೊ ಯಾರಿಗೆಲ್ಲ ಹೀಗೆ ಅನಿಸುತ್ತೆ ಆ್ಯಂಡ್ ನಿಮ್ಮೂರಲ್ಲೆಲ್ಲ ಹೇಗಿದೆ ಪ್ರೈಸ್ ಅಂತೆಲ್ಲ ಹೇಳಿ ಅಂತ. ಬ್ಯಾಂಗ್ಳೂರಲ್ಲಿ ಇರುತ್ತೆ ಅಲ್ವಾ ಕಾಮನ್, ಅದೆಲ್ಲ ದೊಡ್ಡ ತಲೆ ಕೆಡಿಸ್ಕೊಳ್ಳೋ ಅಂತ ದೊಡ್ಡ ವಿಷಯ ಅಲ್ಲ, ಆದರೂ ಹೇಳಿದ್ದು. ಚೆನ್ನಾಗಿ ಹೊಲ್ದಿದ್ದಾರೆ. ಇದನ್ನು ಬೇಗ ಇವಾಗ ಹಾಕೋದಕ್ಕಿದೆ. ಸದ್ಯಕ್ಕೆ ಸದ್ಯದಲ್ಲೇ ಒಂದು ಮದುವೆಗೆ ಹೋಗುವಂಥ ವ್ಲಾಗ್ನ ಮಾಡ್ತೀನಿ ನಾನು, ವೆಯ್ಟ್ ಮಾಡಿ. ನನ್ನ ಒಂದು ಕ್ಲೋಸ್ ಫ್ರೆಂಡ್ನ ಮದುವೆ, ತುಂಬ ದೂರಕ್ಕೆ ಟ್ರಾವೆಲ್ ಮಾಡಬೇಕು ಹಾಗೆಲ್ಲ ಇದೆ. ಇವಾಗ ರಾತ್ರಿ ಏಳು ಗಂಟೆ ಆಗ್ತಾ ಬಂತು, ಇನ್ನು ನೈಟಿಗೆ ಏನಾದರೂ ಮಾಡಬೇಕು. ಏಳು ಗಂಟೆ ಆಗಿಲ್ಲ, ಆರು ಮುಕ್ಕಾಲು ಆಗ್ತಾ ಬಂತು. ಸೊ ಅವನಿಗೆ ಸ್ವಲ್ಪ ಹೋಮ್ವರ್ಕಿಗೆ ಅವನ ಜೊತೆ ಕೂತ್ಕೋಬೇಕು. ಅದಾದ ಮೇಲೆ ನೈಟಿಗೆ ಇವತ್ತು ಏನೂ ಇಲ್ಲ ಮನೆಯಲ್ಲಿ, ಅಂದರೆ ಕರಿ ಎಲ್ಲ ಮುಗ್ದು ಹೋಗ್ಬಿಡ್ತಿದೆ. ಹಾಗಾಗಿ ಏನಾದರೂ ಅದು ಮಾಡಬೇಕು, ಸಿಕ್ತಾಗ ಮಾಡಬೇಕು. ಹಾಗಾಗಿ ನೋಡೋಣ, ಆದರೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೊಂದು ಲೈಕ್ ಕೊಡಿ, ಆಮೇಲೆ ಸಬ್ಸ್ಕ್ರೈಬ್, ಶೇರ್, ಕಾಮೆಂಟ್ ಎಲ್ಲ ಮಾಡಿ. ಓಕೆನಾ? ಬಾಯ್ ಬಾಯ್.